ಶಿವ ಶಿವ, ಏನು ಬಿಸಿಲು, ಏನು ತನವ ಯಪ್ಪ. ತಲೆಗಿನ ಕೂದಲು ಬೆಳ್ಳಗದಪ್ಪ, ಎಣ್ಣ ಸೇವಕಲು ಎಲ್ಲಿ ಏನು ಮಾಡೋದಪ್ಪ? ತಲೆಗಿನ ಬೆಳ್ಳಗದು ಕೂದಲು, ಎಣ್ಣ ಸೇವಕಲು. ಒಂದು ಎಣ್ಣೆ ಹುಡ್ಕಿರಿ, ಎಣ್ಣೆ ಕೊಡಕೊಳ್ರಿ. ಏನು ಮಾಡ್ತೀಯಪ್ಪ? ಕನ್ಯಾ ಕೇಳಕ್ಕೆ ಹೋದ್ರೆ ಸೆರೆ ಕುಡಿ ಅಂತ ಕುಡಿತಿ ಅಂತ ಕೇಳ್ತಾರೆ. ನಾ ಸೆರೆ ಕುಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ. ಹುಡುಕಿ ಹುಡುಕಿ ನನಗೆ ಸಾಕತ್ತು ಹೆಣ್ಣು. ಈ ಗೋರ್ಮೆಂಟ್ನ ಸೆರೆ ಯಾಕೆ ಬಂದ್ ಮಾಡಬಾರ್ದಪ್ಪ ಇವರು? ಅವ್ರು ಸೆರೆ ಬಂದ್ ಮಾಡಿದ್ರೆ ನಾವು ಕುಡಿಯ ಬಿಡ್ತಿದ್ವಿ.
No, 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 no.
ಏನ್ ಲೇ ದನ, ಇಲ್ಲಿ ಬಂದು ಕುಂತೀಯೇ?
ಏನು ಮಾಡ್ತೀವಿ ಬಣ್ಣ ತಗ, ಕನ್ಯಾ ಸೇವಕರು ಹಂಗಾಗಿ ದೇವ್ರ ಗುಡಿ ಅಂತ ಬಂದು ಕುತ್ಕೊಂಡಿದ್ದೆ.
ಕನ್ಯಾನ ಸಿಗೋಲ್ಲ, ಬಾ ಇಲ್ಲಿ.
ಹ್ಞೂ ನಾ ಮರಾಯ, ಕುಡಿಯೋದ ಗೌರ್ಮೆಂಟ್ ಬಂದ್ ಮಾಡ್ಬೇಕ, ನಾವು ಕುಡಿಯೋದು ಬಿಡ್ತೇವೆ.
ಸರಿಯೇ, ನೀ ಕುಡಿಯೋದ್ ಬಿಡ್ಬೇಕಂದ್ರೆ ಗೌರ್ಮೆಂಟ್ ಬಂದ್ ಮಾಡ್ಬೇಕಾ?
ಹಾಂ, ಗೌರ್ಮೆಂಟ್ ಬಂದ್ ಮಾಡ್ಬೇಕ ಮತ್ತ.
ಈಗ ನೋಡಪ್ಪ, ನಿನಗೆ ಹುಡುಗಿ ಬೇಕು ಅಥವಾ ಎಣ್ಣೆ ಬೇಕು, ಎರಡ್ರಾಗ ಒಂದು ನೀನ ಡಿಸೈಡ್ ಮಾಡ.
No, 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 no.
ನನಗೆ ಹುಡುಗಿನೂ ಬೇಕು, ಸೆರೆನೂ ಬೇಕು. ಹೆಂಗ್ ಮಾಡ್ತೀಯಪ್ಪ?
ಅಲ್ಲಲ್ಲಿ ದಾನ ನೋಡೀಗ, ಮದುವೆ ಆಗ ಮಠ ಕುಡಿಬಾರ್ದು, ಮದುವೆ ಆದ್ಮ್ಯಾಲ ಕುಡಿ ನಡೀತೈತಿ. ಈಗ ಮದುವೆ ಆಗೋದ್ರೊಳಗ ನೀ ಕುಡ್ದೆ ಅಂದ್ರ ಕನ್ಯಾ ಕೊಡಂಗಿಲ್ಲ, ಬಾಜು ಮರ್ಯಾರ ಕೇಳ್ತಾರ, ಕ್ಯಾನ್ಸರ್ ನೋಡ್ಕೊಂಡು ಹೋಗಾರ. ಅದಕ್ಕ ನೀನು ನಂದು ಮುಗ್ಸ ಮಠ ತಡಿ.
ಹೌದಪ್ಪ. ಹಾಂ, ಹೇಳ.
ಅದಕ್ಕ ನೀ ಏನ್ ಮಾಡ್ತಿ, ಮದುವೆ ಆಗೋ ಮಠ ಒಟ್ಟ ಮುಟ್ಟಬೇಡ. ಮದುವೆ ಆದ್ಮೇಲೆ ಐತಲ್ಲ, ನೀನು ಕುಡ್ಕಲ್ಲ.
No, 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 no.
ಹೌದಪ್ಪ, ನಾವು ಯಾವಾಗಿಂದ ಕುಡ್ಕೊಂತ ಬಂದ ಈಗ. ಹಾಂ, ಏನು ಮಾಡ್ಬೇಕಪ್ಪ ಅದು ಬಿಡ್ಬೇಕಂದ್ರ?
ಹಾ,
ಈಗ ಅತ್ಲಾಗ ಹೆಣ್ಣು ಕೊಡಂಗಿಲ್ಲ ಅಂತ ಸೆರೆ ಕುಡಿದು ಬಿಡಂಗಿಲ್ಲ ಅಂತಾರ.
ಈಗ ದನ ನಾನು ನೋಡು, ಮದುವೆ ಆಗ ಮಠ ಒಟ್ಟ ಎಣ್ಣಿನ ಮುಟ್ಟಿಲ್ಲ. ಮದುವೆ ಆದ್ಮೇಲ ಐವರ್ಸು, ಬೆಂಗಳೂರು, ಬಿಲ್ಯೂಟು, ಕಾಜು ಎಲ್ಲ ಏನೂ ಬಿಟ್ಟಿಲ್ಲ. ಅದಕ್ಕ ಹೇಳೋದು, ಮದುವೆ ಆಗ ಮಠ ನಮ್ಮ ಹುಡ್ರು ಭಾಳ ಜನ ಸುಮ್ಮನಿರ್ತಾರ. ಮದುವೆ ಆಗೋ ಮಠ ಏ ನಾನು ಕುಡಿಯಲ್ಲಪ್ಪ ಅಂತ.
No, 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 no.
ಮದುವೆ ಆದ್ಮೇಲೆ ಮಜಾ ಮಾಡ್ತಾರ. ಹಂಗ್ ಮಾಡ್ಬೇಕು, ಇಲ್ಲ ಅಂದ್ರೆ ಕನ್ಯಾ ಸಿಗಲ್ಲ ಲೇ ದೋಸ್ತ. ದಾನ, ನಾ ಬರ್ತಾನ ತಗ, ನನಗೆ ಟೈಮ್ ಮತ್ತು ಕೆಲಸ ಐತೆ, ನಾ ಬರ್ತಾನೇನ.
ಹಾಂ, ಸರಿ ತೇರಪ್ಪ, ನಾ ಯೋಚನೆ ಮಾಡಿ ಹೇಳ್ತೇನೆ.
ಹಾ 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 ಹಾ.
ಆತಗ ಆತ ಆತ. ಯಪ್ಪ, ಅವ್ನು ಹೇಳಿದ್ ಖರೆ ಐತಿ. ಮದುವೆ ಆಗೋ ಮಟ್ಟ ಒಟ್ಟ ಸೆರೆ ಕುಡಿಬಾರ್ದು. ನಾವು ಹಡ ಮದುವೆದಲ್ಲಿ ಬೆಕ್ಕದ್ ಮಾಡೋಣಂತ ಅವನವನ ಹಡ ಅತ್ಲಾಗ. ಯಪ್ಪ ಫ್ರೆಂಡ್ಸ್ಗಳು, ನೀವು ದುನಿಯಾ ಅವಕ್ಕ ನೀವು ಹಂಗ ಮಾಡ್ರಿ. ಮದುವೆ ಆಗೋ ಮಟ್ಟ ಒಟ್ಟ ಸೆರೆ ಕುಡಿಬೇಡ್ರಿ. ಮದುವೆ ಆದ್ಮೇಲೆ ಐತಲ್ಲ ಬೆಕ್ಕದ್ ಮಾಡ್ರಿ ನೀವು. ನಾವು ಹಡ ಮಟ್ಟ ಯಾರು ಸೆರೆ ಕುಡಿಬೇಡ್ರಪ್ಪ. ನೋಡ್ರಿ ಅಣ್ಣಾರ, ನಾವು ಕಾಮಿಡಿಗಾಗಿ ಮಾಡೇವ್ರಿ. ನಾವು ಹೇಳ್ದಂಗೆ ಮತ್ತೆ ಮಾಡಿಬಿಟ್ರಿ ಕಡೆಗೆ ನೀವು. ನಾವು ಕಾಮಿಡಿಗೋಸ್ಕರ ಮಾಡೇವ್ರಿ ಅಷ್ಟೇ ಇದು.